ರಾಜ್ಯದ ವಾಲ್ಮೀಕಿ ನಿಗಮ, ST ನಿಗಮ ಏನಿದೆ, ಸುಮಾರು 187 ಕೋಟಿಯನ್ನ ಒಂದು ಬೃಹತ್ ಹಗರಣವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹದ್ದು. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ನಮಗೆ ಗಮನಕ್ಕೆ ಬಂದಿಲ್ಲ ಅಂತ ಹೇಳುವಂತ ಒಂದು ಪರಿಪಾಠವನ್ನ ಇಟ್ಕೊಂಡು ಇವರು ಮಾತಾಡ್ತಾರೆ. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರದ ಮಂತ್ರಿಗಳಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದ್ರೆ ತಕ್ಷಣ ಅವರು ಏನು ಕ್ರಮವನ್ನ ತೆಗೆದುಕೊಂಡು ಯಾರ್ಯಾರನ್ನ ಬಂಧಿಸಬೇಕಾಗಿತ್ತು, ಇದುವರೆ ತನಕ ಬಂಧನ ಮಾಡಿಲ್ಲ. SITಗೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಇದರ ಹಗರಣವನ್ನ ಕೊಟ್ಟಿದ್ದಾರೆ. ಇದು ಹೇಗಿದೆ ಅಂದ್ರೆ, ಹಗರಣ ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ವಂತೆ, ಅಧಿಕಾರಿಗಳಿಗೆ ಗೊತ್ತಿಲ್ವಂತೆ, ಮಂತ್ರಿಗೆ ಗೊತ್ತಿಲ್ವಂತೆ. 187 ಕೋಟಿ ಯಾವುದೋ ಪಕ್ಕದಲ್ಲಿರುವಂತ ಹೈದರಾಬಾದ್ ರಾಜ್ಯಕ್ಕೆ ಇಲ್ಲಿಂದ ಮಧ್ಯವರ್ತಿಗಳ ಮುಖಾಂತರ ಸಂಪೂರ್ಣ ಹಣವನ್ನ ಡ್ರಾ ಮಾಡಿ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ ಅಕೌಂಟ್ ಮುಖಾಂತರ. ಇನ್ನೆಷ್ಟು ಕಳ್ಳಕಾಕ ಸರ್ಕಾರ ಇದು ಅನ್ನೋದು ನಾವು ಯೋಚನೆ ಮಾಡಬೇಕು. ಯಾರ ಗಮನಕ್ಕೂ ಬಂದಿಲ್ಲ ಅಂದ್ರೆ ಏನರ್ಥ ಇದು? ಇದೇನಾದ್ರೂ ಅವ್ರಿಗೇನಾದ್ರೂ ಡ್ರಾ ಮಾಡುವಂಥದ್ದಿದ್ರೆ, ಚುನಾವಣೆ ಹತ್ತಿರಕ್ಕೆ ಬಂತು ಅಂದ್ಬಿಟ್ಟು ಚುನಾವಣೆಗೋಸ್ಕರ ಹಣವನ್ನ ಬಳಸ್ಕೊಳ್ಳೋದಕ್ಕೋಸ್ಕರ ಬೇರೆ ಬೇರೆ ಮಧ್ಯವರ್ತಿಗಳಿಂದ ಇವರ ವ್ಯವಹಾರವನ್ನ, ರಿಯಲ್ ಎಸ್ಟೇಟ್ ವ್ಯವಹಾರವನ್ನ ಮಾಡೋದಕ್ಕೆ ಅನ್ನೋದು ಸಹ ಮಾಧ್ಯಮಗಳಲ್ಲಿ ಬಂದಿದೆ ಒಂದಷ್ಟು ವಿಚಾರಗಳನ್ನ. ಬೇರೆ ಬೇರೆ ಅವರಿಗೆಲ್ಲನೂ ಇದನ್ನು ಯಾವ್ಯಾವ ವ್ಯವಹಾರವನ್ನ ಮಾಡ್ಕೊಂಡು ಮಟ್ಟದ ದುಡ್ಡನ್ನ ಅಲ್ಲಿಗೆ ಹಾಕಬೇಕು ಅನ್ನೋಂಥದ್ದು. ಬಹುಶಃ ಇಷ್ಟು ರಾಜ್ಯ ಸರ್ಕಾರಗಳನ್ನ ನಾವು ನೋಡಿದ್ದೇವೆ, ಇದರಷ್ಟು ಭ್ರಷ್ಟ ರಾಜ್ಯ ಸರ್ಕಾರ ಇನ್ನೊಂದಿಲ್ಲ ಅನ್ಸುತ್ತೆ.
420 ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ST ನಿಗಮದಲ್ಲಿ ಲೂಟಿ ಹೊಡೆದ ಕಾಂಗ್ರೆಸ್, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಅವರಿಗೆ ರಾಜ್ಯ ಸರ್ಕಾರದ SC ST ಅಭಿವೃದ್ಧಿ ನಿಗಮದ 187 ಕೋಟಿ ಅನುದಾನ ದುರ್ಬಳಕೆ ವಿರೋಧಿಸಿ ಏನು ಪ್ರತಿಭಟನೆ ಮಾಡಿ ಇವತ್ತು ಮನವಿ ಸಲ್ಲಿಸಿದೆ, ಈ ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅಂತ ಹೇಳಿ ತಮಗೆ ಹೇಳ ಬಯಸ್ತೇನೆ.
ತೀವ್ರ ಕ್ರಮ ತಗೊಳ್ಬೇಕು.